ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರನ್ನ ಕೂಡಲೇ ಸಂಪುಟದಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿ ಗಾಂಧಿನಗರದ ದಲಿತ ಸಂಘದ ಮುಖಂಡರು ಹಾಗೂ ಮೈಸೂರು ಕಾಂಗ್ರೆಸ್ ನಗರ ವಕ್ತಾರ್ ರಾಜೇಶ್ ರವರ ನೇತೃತ್ವದಲ್ಲಿ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ರಾಜೇಶ್ ಅವರು ಮಾತನಾಡಿ, ಪ್ರಧಾನಿ ಮಂತ್ರಿಯಾದ ನರೇಂದ್ರ ಮೋದಿಯವರು ಕೂಡಲೇ ಅಮಿತ್ ಷಾ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು, ಇಲ್ಲವಾದಲ್ಲಿ ದೆಹಲಿ ಚಲೋ ಆಂದೋಲನವನ್ನ ಹಮ್ಮಿಕೊಳ್ಬೇಕಾಗ್ತದೆ. ಮೊದಲು ಅಮಿತ್ ಷಾ ರವರು ಸಂವಿಧಾನವನ್ನ ತಿಳಿದುಕೊಳ್ಳಿ, ಆನಂತರ ಮಾತನಾಡಬೇಕಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಾಗರಾಜ್, ಶಶಿಕುಮಾರ್, ರಂಗಸ್ವಾಮಿ, ರಾಮಕೃಷ್ಣ ಹಾಗೂ ಗಾಂಧಿನಗರದ ದಲಿತ ಮುಖಂಡರು ಉಪಸ್ಥಿತರಿದ್ದರು. TS Shashikant, NKSTV4, bureau report, Mysuru.
ಮಾನ್ಯ ಅಂಬೇಡ್ಕರ್ ಸಾಹೇಬರವರ ಬಗ್ಗೆ ಸಂಸತ್ನಲ್ಲಿ ಗೃಹ ಸಚಿವ ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಹೆಸರು ಹೇಳುವ ಬದಲಿ, ಅವರ ನೆನಪಿಸ್ಕೊಳ್ಳುವ ಬದಲು ಭಗವಂತನನ್ನ ನೆನಪಿಸ್ಕೊಳ್ಳಿ ಅಂತ ಹೇಳಿ ಒಂದು ಹೇಳಿಕೆಯನ್ನ ನೀಡಿರುವುದು ಅಂಬೇಡ್ಕರ್ ಅವರನ್ನ ಒಂದು ಅವರ ಘನತೆಗೆ, ಅವರ ಗೌರವಕ್ಕೆ, ಅವರ ವ್ಯಕ್ತಿತ್ವಕ್ಕೆ, ಅವರ ಆದರ್ಶಕ್ಕೆ ಒಂದು ಕೊಡಲಿ ಪೆಟ್ಟು ನೀಡಿರುವಂತಾಗಿದೆ. ಅಂಬೇಡ್ಕರ್ ಅವರು ದಲಿತ ಸಮುದಾಯದ, ಈ ದೇಶದ ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ, ಶೋಷಿತ ವರ್ಗದವರ, ಮಹಿಳೆಯರ, ರೈತರ ಒಂದು ಹೃದಯ ಇದ್ದ ಹಾಗೆ, ಒಂದು ಚೈತನ್ಯ, ಒಂದು ಶಕ್ತಿ, ಅವರ ಪ್ರೇರೇಪಣೆಯೇ ನಮ್ಮ ದಲಿತ ಬಾಂಧವರಿಗೆ ಒಂದು ಹೃದಯದ ಜೀವ ಇದ್ದ ಹಾಗೆ. ಆ ರೀತಿ ನಮಗೆ ಇರುವಂತಹ ವ್ಯಕ್ತಿಯ ಬಗ್ಗೆ ಮನುವಾದಿ ಮನು ಸಂಸ್ಕೃತಿ ಇರುವಂತಹ ಈ ಅಮಿತ್ ಶಾ ರವರು ಈ ರೀತಿಯಾದಂಥ ಹೇಳಿಕೆ ನೀಡಿರುವುದನ್ನ ದಲಿತ ಸಮುದಾಯ, ಇಡೀ ದೇಶ, ಇಡೀ ವಿಶ್ವಾದ್ಯಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಸ್ವಾಮಿ, ಇವತ್ತಿನ ದಿನ ಏನಾದರೂ ಈ ಸಮಾಜ, ಈ ಮಾನವ ಸಮಾಜ, ಮಾನವ ಬಂಧುತ್ವ ವೇದಿಕೆ ಏನಾದರೂ ಇವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಒಂದು ವ್ಯವಸ್ಥಿತವಾಗಿ, ಒಂದು ಬಲಿಷ್ಠವಾಗಿ ಈ ದೇಶದಲ್ಲಿ ರಾಜ್ಯ, ಈ ದೇಶದಲ್ಲಿ ಒಂದು ಅಧಿಕಾರ ನಡೆಸ್ತಾ ಇದೆ ಅಂತ ಹೇಳಿದ್ರೆ ಅದು ಸಂವಿಧಾನದ ಒಂದು ನೆಲೆಗಟ್ಟಿನಲ್ಲಿ, ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ. ಸಂವಿಧಾನವು ಪ್ರತಿಯೊಬ್ಬರು ಕೂಡ ಸಮಾನತೆಯನ್ನು ನೀಡಿದೆ, ಪ್ರತಿಯೊಬ್ಬರು ಕೂಡ ಸಮಾನ ಗೌರವಗಳನ್ನ ನೀಡಿದೆ, ಪ್ರತಿಯೊಬ್ಬರು ಕೂಡ ಒಂದು ಆರ್ಥಿಕ, ಸಾಮಾಜಿಕ, ಧಾರ್ಮಿಕವಾಗಿ ಒಂದು ಸಮಾನತೆಯನ್ನು ನೀಡಿ ಒಂದು ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯಿಂದ ಪ್ರತಿಯೊಬ್ಬ ಮನುಷ್ಯನು ಕೂಡ ಬದುಕೋದಕ್ಕೆ ಈ ಸಂವಿಧಾನವೇ ಒಂದು ಆಶಯವಾಗಿದೆ. ಈ ಒಂದು ಸಂವಿಧಾನವನ್ನು ನೀಡಿದಂತಹ ಮಹಾನ್ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ ಬಗ್ಗೆ ಇವರು ಈ ರೀತಿ ಮಾತಾಡಿರೋದನ್ನು ಖಂಡಿಸ್ತಾ ಇದ್ದೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಅಮಿತ್ ಶಾವನ್ನ ತಮ್ಮ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಅವನ ವಜಾಗೊಳಿಸುವ ಮೂಲಕ ಅವನಿಗೆ ಶಿಕ್ಷೆಯನ್ನ ನೀಡಬೇಕು. ಆ ಮೂಲಕ ಈ ದೇಶದ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಪಡಿಸ್ತಾ ಇದ್ದೇವೆ. ಮೈಸೂರು ನಗರ ದಲಿತ ಬಾಂಧವರು, ಗಾಂಧಿನಗರದ ಒಂದು ಮೂಲ ನಿವಾಸಿಗಳಾದಂಥ ದಲಿತ ಒಂದು ಒಕ್ಕೂಟಗಳ ಪರವಾಗಿ ಇವತ್ತು ಒಂದು ಬಂದ್ಗೆ ಬೆಂಬಲವನ್ನ ಕೋರಿ ನಾವು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇವೆ.
ತಮ್ಮ ಹೆಸರು ಸರ್?
ಎಸ್ ರಾಜೇಶ್, ಮೈಸೂರು ನಗರ ದಲಿತ ಮಹಾಸಭಾ ಅಧ್ಯಕ್ಷರು.
ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಾತಾಡಿರುವ ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುವುದು ಈಗ ಫ್ಯಾಷನ್ ಆಗಿದೆ ಅನ್ನೋದರ ಬಗ್ಗೆ ಇವತ್ತು ಸಮಸ್ತ ಡಾಕ್ಟರ್ BR Ambedkar ಅಭಿಮಾನಿಗಳ ಹೋರಾಟ ಸಮಿತಿ ವತಿಯಿಂದ ಏನು ಬಂದ್ಗೆ, ಮೈಸೂರು ಬಂದ್ಗೆ ಕರೆ ಕೊಟ್ಟಿತ್ತು, ಆ ಒಂದು ಬಂದ್ಗೆ ಗಾಂಧಿನಗರದ ಸಮಸ್ತ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು, ಮೊಹಲ್ಲಾದ ನಿವಾಸಿಗಳ ವತಿಯಿಂದ ನಾವು ಈ ಒಂದು ಬಂದ್ಗೆ ಬೆಂಬಲವನ್ನು ನೀಡಿದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಏನಾದ್ರು ನರೇಂದ್ರ ಮೋದಿ ಅವರಿಗೆ ನೈತಿಕತೆ ಇದ್ದರೆ ಈ ಕೂಡಲೇ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾಗೊಳಿಸ್ಬೇಕಂತ ಈ ಮೂಲಕ ಕೇಳ್ತತೆ.